Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು. Open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ಅಳಗವಾಡಿಯ ಸೌಜನ್ಯಾಳ ಸಾಮಾನ್ಯ ಜ್ಞಾನ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ, ಸಾಧನೆಗೆ ಸಂದ ಗೌರವ. ರಾಯಬಾಗ ತಾಲೂಕಿನ ಅಳಗವಾಡಿ ಗ್ರಾಮದ ಪುಟ್ಟ ಬಾಲಕಿ ಸೌಜನ್ಯಾಳಲ್ಲಿರುವ ಅಗಾಧವಾದ ನೆನಪಿನ ಶಕ್ತಿ ಹಾಗೂ ಏಕಾಗ್ರತೆಯಿಂದ ಅಧ್ಯಯನ ಮಾಡಿರುವುದನ್ನು ಗುರುತಿಸಿ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಸಂಸ್ಥೆ ತನ್ನ ಹೊತ್ತಿಗೆಯಲ್ಲಿ ಈ ಪುಟ್ಟ ಪೋರಿಯ ಹೆಸರನ್ನು ದಾಖಲಿಸಿಕೊಂಡು ಗೌರವಿಸಿದೆ. ಹಾಲುಗಲ್ಲದ ಈ ಪುಟ್ಟ ಪೋರಿಯ ಹೆಸರು ಸೌಜನ್ಯ ಹಳಿಂಗಳಿ. ಅಳಗವಾಡಿ ಗ್ರಾಮದ ನಿವಾಸಿಗಳಾದ ಮಂಜುಳಾ ಮತ್ತು ಸಿದ್ದರಾಜು ಹಳಿಂಗಳಿ ದಂಪತಿಗಳ ಮೊದಲ ಸುಪುತ್ರಿ. ಈ ಪುಟಾಣಿಯ ವಯಸ್ಸು ಕೇವಲ 6 ವರ್ಷ 10 ತಿಂಗಳು. ಪುಟಾಣಿ ಸೌಜನ್ಯ ತನ್ನ ಈ ಚಿಕ್ಕ ವಯಸ್ಸಿನಲ್ಲಿಯೇ ಸುಮಾರು 1000 ಸಾಮಾನ್ಯ ಜ್ಞಾನ ಪ್ರಶ್ನೆಗಳಿಗೆ ತಡ ಬಡಾಯಿಸದೆ ಅರಳು ಹೂರಿದಂತೆ ಉತ್ತರವನ್ನು ಕೊಡುತ್ತಾಳೆ. ಸೌಜನ್ಯಾಳ ಈ ಅಗಾಧವಾದ ನೆನಪಿನ ಶಕ್ತಿಗೆ ಹಾಗೂ ಏಕಾಗ್ರತೆಯಿಂದ ಅಧ್ಯಯನ ಮಾಡಿರುವುದನ್ನು ಗುರುತಿಸಿದ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಸಂಸ್ಥೆ ತನ್ನ ಹೊತ್ತಿಗೆಯಲ್ಲಿ ಈ ಪುಟ್ಟ ಪೋರಿಯ ಹೆಸರನ್ನು ದಾಖಲಿಸಿಕೊಂಡಿರುವುದು ಗ್ರಾಮಕ್ಕೆ ಹೆಮ್ಮೆಯ ಸಂಗತಿಯಾಗಿದೆ. ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ದಾಖಲೆಯನ್ನು ಮಾಡಿದ ಗ್ರಾಮದ ಮೊದಲಿಗಳು ಈ ಸೌಜನ್ಯ ಹಳಿಂಗಳಿ. ಇವಳನ್ನು ಗ್ರಾಮ ಪಂಚಾಯತ್ ಗ್ರಂಥಾಲಯದಲ್ಲಿ ಇತ್ತೀಚೆಗೆ ಧಾರವಾಡ ಕೆಎಲ್ಇ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕ ಹನುಮಂತ್ ಗುರವ್ ಪ್ರೋತ್ಸಾಹಿಸಿ ಸತ್ಕರಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಮಾರುತಿ ಪಡ್ಚೆ, ಬಾಹುಬಲಿ ಸುಳುಕುಡೆ, ಆನಂದ್ ಹೆಗಡೆ, ಕುಮಾರ್ ಸುತಾರ್, ಮಾರುತಿ ಹಳ್ಳೂರೆ ಸೇರಿದಂತೆ ಅನೇಕರು ಹಾಜರಿದ್ದರು.
ನಮ್ಮೂರಿನ ಸೌಜನ್ಯ ಹಳಿಂಗಳಿಯವರು 7 ವರ್ಷದ ಒಳಗಡೆ ಇರ್ತಕ್ಕಂಥ ಸಣ್ಣ ಹುಡುಗಿ ಇವತ್ತು ತನ್ನ ಹೆಸರನ್ನು ಇಂಡಿಯಾ ಬುಕ್ ಆಫ್ ರಿಕಾರ್ಡ್ಸ್ನಲ್ಲಿ ದಾಖಲೆ ಮಾಡಿದ್ದಾಳೆ ಅಂದರೆ ಇಡೀ ನಮ್ಮ ಊರಿನ ಜನ ಎಲ್ಲ ಹೆಮ್ಮೆ ಪಡುವಂಥ ಸಂದರ್ಭ. ಆ ಮಗುವಿನಿಂದ ನಮ್ಮೂರಿನ ಹೆಸರು ಇವತ್ತು ಏಷ್ಯಾ ಖಂಡದ ಸುಮಾರು 56 ದೇಶಗಳಲ್ಲೆಲ್ಲ ಸುಮಾರು 45 ಭಾಷೆಗಳಲ್ಲಿ ಪ್ರಕಟಗೊಳ್ತಕ್ಕಂಥ ಏಷ್ಯಾ ಬುಕ್ ಆಫ್ ರಿಕಾರ್ಡ್ಸ್ ಪುಸ್ತಕದಲ್ಲಿ ನಮ್ಮೂರಿನ ಹೆಸರು ಬಂದಿದೆ. ಬಹುಶಃ ತಂದೆ ತಾಯಿ ಅಷ್ಟೊಂದು ದೊಡ್ಡ ಪುಣ್ಯ ಮಾಡಿದ್ದಾರೆ. ಅವರಿಗೆ ಮೊದಲು ನಮ್ಮೂರಿನ ವತಿಯಿಂದ ಆ ವಿದ್ಯಾರ್ಥಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ. ಆನ್ಲೈನ್ದಲ್ಲಿಯೇ ಆ ಪ್ರಶಸ್ತಿಗೆ ಅವಳು ಭಾಜನಳಾಗಿದ್ದಾಳೆ ಅಂದರೆ ಸುಮಾರು 1,000ಕ್ಕಿಂತ ಹೆಚ್ಚಿನ ಪ್ರಶ್ನೆಗಳನ್ನು ಕೇಳಿದರೂ ಸಹಿತ ಅವಳಲ್ಲಿ ತಕ್ಷಣ ಉತ್ತರಗಳೆಲ್ಲ ಇದ್ದಾವೆ. ಅವಳು ಮೈಂಡ್ ಮೆಚ್ಯೂರಿಟಿ ಆಗಿಲ್ಲ, ಆದರೆ ಅವಳು ಪಟ್ಟಿರ್ತಕ್ಕಂಥ ಶ್ರಮಕ್ಕೆ ದೊಡ್ಡ ಗೌರವ ಸಿಕ್ಕಿದೆ. ಇದು ಬೆಳೆಯುವ ಸಸಿ ಮೊಳಕೆಯಲ್ಲಿ ನೋಡು ಎನ್ನುವಂತೆ ಮುಂದಿನ ದಿನಗಳಲ್ಲಿಯೂ ಸಹಿತ ಬಹಳ ದೊಡ್ಡ ಸಾಧನೆಯನ್ನು ಮಾಡಲಿ ಅಂಥೇಳಿ ನಮ್ಮೂರಿನ ಎಲ್ಲ ಹಿರಿಯರ ಪರವಾಗಿ ಮತ್ತು ದೇವಾದಿ ದೇವತೆಗಳ ಪರವಾಗಿ ಆ ವಿದ್ಯಾರ್ಥಿನಿಯನ್ನು ಈ ಸಂದರ್ಭದಲ್ಲಿ ನಾನು ಆ ಕುಟುಂಬದ ಎಲ್ಲ ಸದಸ್ಯರನ್ನು ಸಹಿತ ಅಭಿನಂದಿಸ್ತೇನೆ.
ತಮ್ಮ ಹೆಸರು ರೀ?
ನಾನು ಪ್ರೊಫೆಸರ್ ಹನುಮಂತ್ ಗುರವ್ ಅಂತೇಳಿ ಕಾಲೇಜ್ ಪ್ರಾಧ್ಯಾಪಕ ಪ್ರಾಚಾರ್ಯರಾಗಿ ನಿವೃತ್ತಿಯನ್ನು ಹೊಂದಿದೆ. ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ನನಗೂ ಸಹಿತ 9 ಪ್ರಶಸ್ತಿಗಳು ಬಂದಿದ್ದಾವೆ. ರಾಮವಿಲಾಸ್ ಪಾಸ್ವಾನ್ ಅವರು ಸಹಿತ ನನ್ನನ್ನು ಸನ್ಮಾನ ಮಾಡಿರ್ತಕ್ಕಂಥದ್ದು. ಇವತ್ತು ಈ ವಿದ್ಯಾರ್ಥಿನಿಯನ್ನು ಕಂಡ್ರೆ ನನಗೆ ಬಹುಶಃ ಭಾಳ ಖುಷಿಯಾಗಿದೆ.
Thank you.
ಹೆಸರು ಹೇಳಮ್ಮ.
ಸೌಜನ್ಯ ಸಿದ್ದರಾಜ್ ಹಳಿಂಗಳಿ.
ಊರು?
ಅಳಗವಾಡಿ.
ತಾಲೂಕು?
ರಾಯಬಾಗ್.
ಜಿಲ್ಲೆ?
ಬೆಳಗಾವಿ.
ರಾಜ್ಯ?
ಕರ್ನಾಟಕ.
ದೇಶ?
ಭಾರತ್.
ಯಾವ ಭಾಷೆಯಲ್ಲಿ ನೀನು ಬಹುಮಾನ ತಗೊಂಡೆ?
ಕನ್ನಡ.
ಕನ್ನಡ ಭಾಷೆಯಲ್ಲಿ. ಗುಡ್. ಹೆಮ್ಮೆ ಹೌದಿಲ್ಲ? ದೇಶದಲ್ಲಿ ರಾಜ್ಯಗಳೆಷ್ಟು?
31.
31. ಎಲ್ಲ ಹೇಳಕ್ ಬರ್ತಾವಲ್ಲ? ಗುಡ್. ಖಂಡಗಳೆಷ್ಟು ಜಗತ್ತಿನಲ್ಲಿ?
ಹೇಳ ಸರ್, ಹೇಳ್ತಾರೆ.
ಎಷ್ಟು ಖಂಡಗಳು?
7.
7 ಖಂಡಗಳು. ಎಲ್ಲ ರಾಜ್ಯಗಳ ಹೆಸರು ಬರ್ತಾವ? ಹೇಳ್ಬಿಟ್ಟು ನೋಡೋಣ ಒಮ್ಮೆ.
ಆಂಧ್ರ ಪ್ರದೇಶ, ಅರುಣಾಚಲ, ಅಸ್ಸಾಂ, ಬಿಹಾರ, ಛತ್ತೀಸ್ಗಢ, ಗೋವಾ, ಗುಜರಾತ್, ಹರಿಯಾಣ, ಹಿಮಾಚಲ, ಜಾರ್ಖಂಡ, ಕರ್ನಾಟಕ, ಕೇರಳ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಮಣಿಪುರ, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್, ಒಡಿಶಾ, ಪಂಜಾಬ್, ರಾಜಸ್ಥಾನ, ಸಿಕ್ಕಿಂ, ತಮಿಳುನಾಡು, ತ್ರಿಪುರ, ಉತ್ತರ ಪ್ರದೇಶ, ಉತ್ತರಾಖಂಡ, ಪಶ್ಚಿಮ ಬಂಗಾಳ, ತೆಲಂಗಾಣ.
ಗುಡ್.
ಓಕೆ.
ಅನಿಸ್ತು?
ಖುಷಿ ಆಯ್ತು.
ಖುಷಿ ಆಯ್ತಾ? ನಮ್ಮ ಜಿಲ್ಲೆಯಲ್ಲಿ ಬಹುಶಃ ನೀನ ಮೊದಲೇನೋ ಇದನ್ನು ತಗೊಂಡವಳು, ಇಷ್ಟು ಸಣ್ಣ ವಿದ್ಯಾರ್ಥಿನಿ ಅಲ್ಲ? ಗುಡ್. ನಮ್ಮ ಊರಿನ ಒಂದು ಹೆಮ್ಮೆ, ಗೌರವ. ಇಡೀ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಅಷ್ಟೇ ಏಕೆ, ಏಷ್ಯಾದಲ್ಲಿ ಕೀರ್ತಿ ಪತ್ರಿಕೆ.
ಮುಂದ್ ನೋಡಮ್ಮ. ಅಪ್ಪಿ, ಈ ಕಡೆ ನೋಡು. ಈ ಕಡೆ ನೋಡ್ ಪುಟ್ಟ. ಈ ಕಡೆ ನೋಡಿ ಎಲ್ಲರೂ. ಒಂದೇ.
Punch ನ್ಯೂಸ್ಗಾಗಿ ಅಳಗವಾಡಿಯಿಂದ ಕುಮಾರ್ ಸುತಾರ್.